ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ? Very good morning. ಇವತ್ತು ನಾವು ಬೆಳಗ್ಗೆ ಜಮ್ಮು, ನಿನ್ನೆ ರಾತ್ರಿನೇ ಜಮ್ಮು ರೀಚ್ ಆಗಿದ್ದೀವಿ. ಈಗ ಮೂವಿಂಗ್ ಹೆಸರಾಂತ ಅತಿ ಎತ್ತರದ ಬ್ರಿಡ್ಜ್, ಅದು ಯಾವ ಬ್ರಿಡ್ಜ್? ಅದು ಚೆನಾಬ್ ಚೆನಾಬ್ ಬ್ರಿಡ್ಜ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ.
ಚಿನ್ನ ಚಿನ್ನ ಬ್ರಿಡ್ಜ್.
ಇದೇ ಏಷ್ಯಾ ಹೋಟೆಲ್ದಲ್ಲಿ, ಹಾಂ, ಈ ಏಷ್ಯಾ ಹೋಟೆಲ್ದಲ್ಲಿ ನಾವು ಇವತ್ತು ಇದ್ದು ಸ್ಟೇಯಿಂಗ್ ಮಾಡಿದ್ದೀವಿ.
ಸ್ಟೇಯಿಂಗ್ ಮಾಡಿದ್ದೀವಿ.
ಚಳಿ ಅಂತೂ ವಿಪರೀತ ಇದೆ. ಹಾಂ, ಅದು ಎಲ್ಲ ಬೆಚ್ಚಗಾಗಿ ನಾವು ಹೋಗ್ತಾ ಇದ್ದೇವೆ. ಈಗ ಚೆನಾಬ್ ಬ್ರಿಡ್ಜ್ದ ಇತಿಹಾಸವನ್ನು, ಅಲ್ಲಿಯ ರೋಮಾಂಚಕ ದೃಶ್ಯವನ್ನು ತಮಗೆ ಕ್ಷಣ ಕ್ಷಣಕ್ಕೂ ತೋರಿಸ್ತಾ ಇದ್ದೀವಿ. ಹಾಂ, ನೋಡ್ತಾ ಇರಿ. ಈಗ
ಈ ಬೆಳಗ ಈ E Belagavi ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳು. ಯಾಕಂದರೆ ನಾವು ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಿಭಾಗದಿಂದ ನಾವು ಮೀಡಿಯಾದವ್ರ ಜೊತೆ ಚೆನಾಬ್ ಬ್ರಿಡ್ಜನ್ನು ನೋಡ್ಲಿಕ್ಕೆ ಬಂದಿದ್ದೀವಿ ಮತ್ತು ವಿಶೇಷವಾಗಿ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಮ್ಮ ಈ ತಂಡಗಳನ್ನು ಕಳಿಸಿದ್ದಾರೆ ರೈಲ್ವೆದವರು. ಅದಕ್ಕೆ ಮತ್ತಷ್ಟು ವಿಷಯಗಳು ಆ ಭಾಗದಲ್ಲಿ ಹೋಗಿ ಮತ್ತಷ್ಟು ತೋರಿಸ್ತಾ ಇದ್ದೀವಿ. ಈ E Belagavi ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತಷ್ಟು ಜನ ನೋಡಬೇಕು, ನಮ್ಮ ಕನ್ನಡಿಗರು ಆ ಥರ ಮಾಡಬೇಕು. ಕಾಶ್ಮೀರದಲ್ಲಿ ಮತ್ತು ಜಮ್ಮುದಲ್ಲಿ ಎಲ್ಲಿ ಯಾವುದೇ ವಿಷಯಗಳಾಗಿರ್ಬೋದು, ಚಿನಾಬ್ ಬ್ರಿಡ್ಜ್ ಆಗಿರ್ಬೋದು, ಇತಿಹಾಸದ ಒಳ್ಳೆ ಒಳ್ಳೆ ಬ್ರಿಡ್ಜ್ಗಳನ್ನು ನಿಮ್ಮ ಯೂಟ್ಯೂಬ್ ಮುಖಾಂತರ ತೋರಿಸ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.